ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ. ಓಂ ಶ್ರೀಂ ಶ್ರೀಯೈ ನಮಃ. ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತು ನಾನು ಈ ವಿಡಿಯೋದಲ್ಲಿ ಶುಕ್ರ ಗ್ರಹದ ಸಂಖ್ಯೆಗಳು, ಅದರ ಅಧಿದೇವರು, ಅದರ lucky dates, lucky colours, lucky days ಯಾವುದಂತೇಳಿ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನಿಮಗೆ. ಅದಕ್ಕಿಂತ ಮುಂಚೆ ನೀವೇನು ಮಾಡೋಕು, Shanthamma sixty six ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿರಿ. ವೀಕ್ಷಕರೇ, ಈ ಶುಕ್ರಗ್ರಹದ ಸಂಖ್ಯೆಗಳು ಆರು, ಹದಿನೈದು, ಇಪ್ಪತ್ತ್ನಾಲ್ಕು, ಇವು ಶುಕ್ರಗ್ರಹದ ಸಂಖ್ಯೆಗಳು. ಈ ಶುಕ್ರಗ್ರಹಕ್ಕೆ ಅಧಿದೇವರು ಬಂದು ಲಕ್ಷ್ಮೀ ಮಾತಾ. ಈ ನಂಬರಲ್ಲಿ ಹುಟ್ಟಿದವರ ರುದ್ರಾಕ್ಷಿ ಬಂದು ಆರು ಮುಖ ರುದ್ರಾಕ್ಷಿ. ಜೆಮ್ ಸ್ಟೋನ್ ಬಂದು ಜರ್ಕಾನ್. ಅಂದರೆ ಆ್ಯಕ್ಚುಲಿ ಶುಕ್ರಗ್ರಹದ gem stone diamond, but diamond ಧರಿಸೋಕ್ಕಾಗಲ್ಲ, ಭಾಳ ಕಾಸ್ಟ್ಲಿ ಆಗಿರುತ್ತೆ. ಹಂಗಾಗಿ ಅದರ ಉಪರತ್ನವಾದ ಜರ್ಕಾನನ್ನು ನೀವು ಅಂದರೆ ಆರುಮುಖ ರುದ್ರಾಕ್ಷಿ ಹಾಗೂ ಜರ್ಕಾನನ್ನು ಶುಕ್ರವಾರ ದಿನ ಲಕ್ಷ್ಮೀ ಫೋಟೋ ಮುಂದೆ ಇಟ್ಟು, ಅಂದರೆ ತಂದು ಅದನ್ನು ಚೆನ್ನಾಗಿ ತೊಳಿಬೇಕು. ತೊಳೆದು ಸ್ವಲ್ಪ ಹಾಲಲ್ಲಿ ತುಪ್ಪದಲ್ಲಿ ನೆನೆಸಿಟ್ಟು ನಂತರ ಲಕ್ಷ್ಮೀ ಫೋಟೋದ ಮುಂದೆ ಬಿಳೆ ವಸ್ತ್ರವನ್ನು ಇಟ್ಟು ಅದರ ಮೇಲೆ ಜೆಮ್ ಸ್ಟೋನು, ರುದ್ರಾಕ್ಷಿ ಹಾಗೂ ಕೆಂಪು ಹೂವು, ಬಿಳೆ ಹೂವು ಏರಿಸಿ ದೀಪ ಧೂಪ ಆರತಿ ಮಾಡಿ ನಂತರ ನೀವು ಓಂ ಶ್ರೀಂ ನಮಃ, ಓಂ ಶ್ರೀಂ ನಮಃ ಅಂತೇಳಿ ಲಕ್ಷ್ಮೀ ಬೀಜಾಕ್ಷರ ಮಂತ್ರವನ್ನು ಹೇಳಿ ನೂರೆಂಟು ಸಲ ಹೇಳಿ ತದನಂತರ ನೀವು ಬಲಗೈ ಅಂದರೆ ಜೆಮ್ ಸ್ಟೋನ್ ಜರ್ಕಾನನ್ನು ಬಲಗೈ ಶನಿ ಬೆರಳಿಗೆ ಧರಿಸ್ಬೇಕು. ಇಲ್ಲ ನೀವು ಪೆಂಡೆಂಟ್ ಮಾಡಿ ಆದರೂ ಧರಿಸ್ಬೋದು. ನಂತರ ರುದ್ರಾಕ್ಷಿ ಬಂದು ಆರುಮುಖ ರುದ್ರಾಕ್ಷಿಯನ್ನು ನೀವು ಧರಿಸ್ಬೋದು. ಯಾವುದಾದ್ರೂ ಒಂದು ಧರಿಸ್ಬೋದು, ಇಲ್ಲ ನಿಮ್ಗೆ ಅನುಕೂಲ ಇದ್ದರೆ ಎರಡನ್ನೂ ಧರಿಸ್ಬೋದು. ಇವು ಶುಕ್ರಗ್ರಹದ ರುದ್ರಾಕ್ಷಿ ಹಾಗೂ ಜೆಮ್ ಸ್ಟೋನು. ಶುಕ್ರನ ಗುಣಲಕ್ಷಣಗಳು ಏನೇನಿರುತ್ತೆ ಅಂದರೆ, ಶುಕ್ರನ ಗುಣಲಕ್ಷಣಗಳು ಏನಂದರೆ ವೈಭವ, ಆಡಂಬರ, ಅಲಂಕಾರ, ಡ್ಯಾನ್ಸು, ಸಂಗೀತ, ಚಿತ್ರಕಲೆ ಇವೆಲ್ಲ ಮತ್ತು ಬ್ರ್ಯಾಂಡೆಡ್ ಇವೆಲ್ಲ ಬಂದು ಶುಕ್ರ ಗ್ರಹದ ಗುಣಲಕ್ಷಣಗಳು. ಈ ನಂಬರಲ್ಲಿ ಹುಟ್ಟಿದವರು ಬಹಳಷ್ಟು ಜನ ಚಿತ್ರ ಚಿತ್ರಕಲೆಯಲ್ಲಿ ಪರಿಣಿತರಿರ್ತಾರೆ ಮತ್ತು ಸಂಗೀತದಲ್ಲಿ ಮುನ್ನ ಅಭಿವೃದ್ಧಿ ಹೊಂದಿರುತ್ತಾರೆ ಮತ್ತು ಇವರು ಡ್ಯಾನ್ಸ್ಗಳಲ್ಲೂ ಸಾಕಷ್ಟು ಇವರು ಚೆನ್ನಾಗಿ ಇವರಿಗೆ ಆಗ್ಬರುತ್ತೆ. ನಂತರ ಇವರು ಮನೆಗಳಲ್ಲಿ ಎಲ್ಲರ ಹತ್ರನೂ ಪ್ರೀತಿ ವಿಶ್ವಾಸದಿಂದ ಇರುತ್ತಾರೆ. ಇವರು ಎಲ್ಲರ ಹತ್ರ ಹೊರಗಡೆನೂ ಎಲ್ಲರ ಹತ್ರ ಪ್ರೀತಿ ವಿಶ್ವಾಸವನ್ನು ತೋರಿಸ್ತಾರೆ. ಬಟ್ ಇವರ ತೋರಿಸುವ ಪ್ರೀತಿ ವಿಶ್ವಾಸಕ್ಕೆ ಬೇರೆಯವರು ಮಿಸ್ಟ್ಯಾಂಡ ಮಿಸ್ಟ್ಯಾಂಡಿಂಗ್ ಆಗಿ ಮಿಸ್ಟ್ಯಾಂಡಿಂಗ್ ಆಗಿ ಆದ್ದರಿಂದ ಇವರಿಗೆ ಅದು ಇವರಿಗೆ ಗೊತ್ತಾಗಲ್ಲ. ಬಟ್ ಇವರು ಎಲ್ಲರ ಹತ್ರನೂ ಪ್ರೀತಿ ವಿಶ್ವಾಸದಿಂದ ಇರುತ್ತಾರೆ. ಅಂದರೆ ಶುಕ್ರ ಗ್ರಹದ ಲಕ್ಷಣಗಳು, ಲಕ್ಷ್ಮೀ ಮಾತಾ ಗ್ರಹದ ಲಕ್ಷಣಗಳು ಸಂಪೂರ್ಣ ಇವರಿಗೆ ಇರುತ್ತೆ. ಅಂದರೆ ಈ ನಂಬರಲ್ಲಿ ಹುಟ್ಟಿದವರು ಆರು ಹದಿನೈದು ಇಪ್ಪತ್ತ್ನಾಲ್ಕು ಈ ನಂಬರಲ್ಲಿ ಹುಟ್ಟಿದವರು ಮನೆಯಲ್ಲಿ ಹುಟ್ಟಿದವರು ಬಡತನ ಇದ್ರೂ ಇವರ ಹುಟ್ಟಿದ ನಂತರ ಅವರ ಪೇ ಪೇರೆಂಟ್ಸು ಹಂತ ಹಂತವಾಗಿ ಅಭಿವೃದ್ಧಿ ಆಗ್ತಾರೆ. ಆ ಥರ ಒಳ್ಳೆ ಲಕ್ಷ್ಮಿ ನಂಬರು ಈ ನಂಬರು. ಈ ಆರು ಹದಿನೈದು ಇಪ್ಪತ್ತ್ನಾಲ್ಕು ಎಲ್ಲರಿಗೂ ಫ್ರೆಂಡ್ಶಿಪ್ ಗ್ರಹಗಳು ಈ ಶುಕ್ರ ನಂಬರವರು. ಇನ್ನು ಈ ಶುಕ್ರ ನಂಬರಲ್ಲಿ ಹುಟ್ಟಿದವರಿಗೆ ಲಕ್ಕಿ ತಾರೀಕುಗಳು ಯಾವುವು ಅಂತಂದರೆ ಈ ಈ ಶುಕ್ರ ನಂಬರಲ್ಲಿ ಹುಟ್ಟಿದವರ ತಾರೀಖುಗಳು ಚಂದ್ರ ಗ್ರಹದ ತಾರೀಕುಗಳು ಇವರಿಗೆ ಚೆನ್ನಾಗಿ ಆಗಿ ಬರುತ್ತೆ ಮತ್ತು ಬುಧ ಗ್ರಹದ ತಾರೀಕುಗಳು ಹುಟ್ಟಿದವರು ಇವರಿಗೆ ಚೆನ್ನಾಗಿ ಆಗಿ ಬರುತ್ತಾರೆ ಮತ್ತು ಶುಕ್ರ ನಂಬರಲ್ಲಿ ಹುಟ್ಟಿದವರು ಇವರಿಗೆ ಚೆನ್ನಾಗಿ ಆಗಿ ಬರುತ್ತಾರೆ. ಅಂದರೆ ಚಂದ್ರನ ನಂಬರಲ್ಲಿ ಹುಟ್ಟಿದವರು ಯಾರ್ಯಾರು? ಎರಡನೇ ತಾರೀಕು ಹುಟ್ಟಿದವರು, ಹನ್ನೊಂದನೇ ತಾರೀಕು ಹುಟ್ಟಿದವರು, ಇಪ್ಪತ್ತನೇ ತಾರೀಕು ಹುಟ್ಟಿದವರು ಹಾಗೂ ಇಪ್ಪತ್ತೊಂಬತ್ತನೇ ತಾರೀಕು ಹುಟ್ಟಿದವರು ಈ ಶುಕ್ರ ನಂಬರಿಗೆ ಬಹಳ ಫ್ರೆಂಡ್ಶಿಪ್ ಗ್ರಹಗಳು. ನಂತರ ಬುಧ ನಂಬರಾದ ಐದು ಹದಿನಾಲ್ಕು ಇಪ್ಪತ್ತ್ಮೂರು ಈ ನಂಬರ್ಗಳನ್ನು ಇವರಿಗೆ ಲಕ್ಕಿ ನಂಬರ್ಗಳು ಮತ್ತು ಆರು ಹದಿನೈದು ಇಪ್ಪತ್ತ್ನಾಲ್ಕು ಶುಕ್ರ ನಂಬರ್ಗಳನ್ನು ಶುಕ್ರ ಗ್ರಹನಿಗೆ ಲಕ್ಕಿ ನಂಬರ್ಗಳು. ನೀವು ಚಂದ್ರಗ್ರಹ, ಶುಕ್ರಗ್ರಹ, ಬುಧ ಗ್ರಹ ಈ ನಂಬರ್ಗಳಲ್ಲಿ ಹೇಳಿದ್ನಲ್ಲ, ಚಂದ್ರ ನಂಬರಲ್ಲಿಯೂ ಬುಧ ನಂಬರು, ಶುಕ್ರ ನಂಬರ್ ಈ ನಂಬರ್ಗಳಲ್ಲಿ ನೀವು ಯಾವುದೇ ಥರ ಕೆಲಸ ಕಾರ್ಯಗಳನ್ನು ಮಾಡ್ಬೋದು. ನಂತರ ಎ ಟಿ ಎಮ್ ನಂಬರ್ಗಳಾಗಲಿ ಯಾವುದೇ ಥರ ಲಕ್ಕಿ ನಂಬರ್ಗಳಾಗಿ ನೀವು ಬಳಸಿದಾಗ ನಿಮಗೆ ಸಾಕಷ್ಟು ಅನುಕೂಲ ಇರುತ್ತೆ. ಅಂದರೆ ಚಂದ್ರ ನಂಬರು ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು ಜ ಮತ್ತು ಬುಧ ನಂಬರು ಐದು ಹದಿನಾಲ್ಕು ಇಪ್ಪತ್ತ್ಮೂರು ಲಕ್ಕಿ ನಂಬರು ಮತ್ತು ಆರು ಹದಿನೈದು ಇಪ್ಪತ್ತ್ನಾಲ್ಕು ಇವನು ಈ ಶುಕ್ರ ಗ್ರಹನಿಗೆ ಲಕ್ಕಿ ನಂಬರ್ಗಳು. ನಂತರ ಇವರು ವಾರದಲ್ಲಿ ಇವರು ಯಾವ ದಿನ ಇವರಿಗೆ ಆಗಿ ಬರಲ್ಲ ಅಂದರೆ ಭಾನುವಾರ ಬಿಟ್ಟು ಇನ್ನು ಎಲ್ಲ ದಿನಗಳು ಇವರು ಚೆನ್ನಾಗಿ ಆಗಿ ಬರುತ್ತೆ. ಎದಕ್ಕಂದರೆ ಶುಕ್ರನಿಗೆ ಎಲ್ಲರೂ ಫ್ರೆಂಡ್ಶಿಪ್ ಗ್ರಹಗಳು. ಅಂದರೆ ರ ಭಾನುವಾರ ಮಾತ್ರ, ಅಂದರೆ ಶುಕ್ರನಿಗೆ ಸೂರ್ಯ ಶುಕ್ರ ಗ್ರಹ ಇವರಿಬ್ಬರು ಶತ್ರು ಗ್ರಹಗಳು. ಹಂಗಾಗಿ ಇವರು ಭಾನುವಾರ ಬಿಟ್ಟು ಇನ್ನು ಎಲ್ಲ ದಿನಗಳಲ್ಲಿ ಇವರು ಯಾವುದೇ ಥರ ಕೆಲಸ ಕಾರ್ಯಗಳು ಚೆನ್ನಾಗಿ ಆಗಿ ಬರುತ್ತೆ. ಎದಕ್ಕಂದರೆ ನಾವು ಲಕ್ಷ್ಮೀ ಪೂಜೆ ಮಾಡುವಾಗೂ ಯಾವಾಗ ಮಾಡ್ತೀವಿ ನಾವು? ನಾವು ರಾತ್ರಿ ಹೊತ್ನಾಗ ಮುರಸಂಜೆ ಹೊತ್ನಾಗ ಲಕ್ಷ್ಮೀ ಪೂಜೆ ಮಾಡ್ತೀವಿ. ಎದಕ್ಕಂದರೆ ಹಗ್ಲೊತ್ನಾಗ ಸೂರ್ಯನಿಗೂ ಶುಕ್ರನಿಗೂ ಆಗ ಬರಲ್ಲ. ಹಂಗಾಗಿ ನಾವು ಸಾಯಂಕಾಲ ಹೊತ್ನಾಗ ಮುರಸಂಜೆ ಹೊತ್ನಾಗ ಲಕ್ಷ್ಮಿ ಬರೋ ಸಮಯ ಅಂಥ ಟೈಮ್ನಲ್ಲಿ ನಾವು ಲಕ್ಷ್ಮೀ ಪೂಜೆಯನ್ನು ಮಾಡ್ತೀವಿ. ನಂತರ ಈ ನಂಬರಲ್ಲಿ ಹುಟ್ಟಿದವರು ಶುಕ್ರವಾರ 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 ಮಾತ್ರ ಈ ರೆಮಿಡೀಸ್ ಮಾಡಬೇಕು.
ಬಕೆಟಲ್ಲಿ ಒಂದು ಹಾಫ್ ಅಂದರೆ ಅರ್ಧ ಕಪ್ಪಷ್ಟು ಹಾಲನ್ನು ಮಿಕ್ಸ್ ಮಾಡಿಕೊಂಡು ಸ್ನಾನ ಮಾಡಿದಾಗ, ಶುಕ್ರವಾರ ಶುಕ್ರವಾರ ಸ್ನಾನ ಮಾಡಿದಾಗ ಇವರಿಗೆ ಆರ್ಥಿಕವಾಗಿ ಸಾಕಷ್ಟು ಅಭಿವೃದ್ಧಿ ಆಗ್ತಾರೆ. ಅಂದರೆ ಈ ರೆಮಿಡಿ ಎಲ್ಲ ನಂಬರಲ್ಲಿ ಹುಟ್ಟಿದವರು ಮಾಡ್ಬೋದು. ಅಂದರೆ ಎಲ್ಲ ನಂಬರಲ್ಲಿ ಅಂದರೆ ಎಲ್ಲ ನಂಬರಲ್ಲಿ ಹುಟ್ಟಿದವರು ಬಕೆಟಲ್ಲಿ ಸ ಶುಕ್ರವಾರ ದಿನ ಮಾತ್ರ ಮಾಡೋಕು. ಬಕೆಟಲ್ಲಿ ಒಂದು ಹಾಫ್ ಕಪ್ಪಷ್ಟು ಹಾಲು ಹಾಕ್ಕೊಂಡು ಸ್ನಾನ ಮಾಡಿದರೆ ಯಾರ್ಯಾರಿಗೆ ಆರ್ಥಿಕವಾಗಿ ದುರ್ಬಲವಾಗಿರ್ತಾರೆ ಅವ್ರಿಗೆಲ್ಲರೂ, ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಮಾಡ್ಬೋದು. ಆರ್ಥಿಕವಾಗಿ ದುರ್ಬಲರಾಗಿರ್ತಾರೆ ಅಂಥವರಿಗೆ ಆರ್ಥಿಕವಾಗಿ ಅಭಿವೃದ್ಧಿ ಆಗುತ್ತೆ ಈ ಹಾಲುನಿಂದ ಸ್ವಲ್ಪ ಹಾಲು ಹಾಕ್ಕೊಂಡು ಸ್ನಾನ ಮಾಡೋದರಿಂದ. ನಾ ಲಾಸ್ಟ್ ನೆಕ್ಸ್ಟ್ ಏನಂತಂದರೆ ಇವರಿಗೆ ಲಕ್ಕಿ ಕಲರ್ಸ್ ಯಾವುವು ಯಾವ ಆಗಿ ಬರಲ್ಲ ಅಂತ ಹೇಳ್ತೀನಿ. ಅಂದರೆ ಇವರಿಗೆ ಲಕ್ಕಿ ಎಲ್ಲ ಕಲರ್ಸ್ ಇವರಿಗೆ ಆಗಿ ಬರುತ್ತೆ, ಬಟ್ ಆರೆಂಜ್ ಕಲರ್ ಬಿಟ್ಟು ಎಲ್ಲ ಕಲರ್ಸ್ ಇವರಿಗೆ ಲಕ್ಕಿ ಕಲರ್ಸೇ. ಆರೆಂಜ್ ಬಿಟ್ಟು ಶುಕ್ರ ನಂಬರ್ಗೆ ಎಲ್ಲ ಕಲರ್ಸ್ ಇವರು ಬಳಸ್ಬೋದು. ಎದಕ್ಕಂದರೆ ಸೂರ್ಯನಿಗೂ ಮತ್ತು ಶುಕ್ರನಿಗೂ ಆಗಿ ಬರಲ್ಲ, ಬಟ್ ಗುರುಗೂ ಶುಕ್ರನಿಗೂ ಆಗಿ ಬರಲ್ಲ ಅಂತಾರೆ. ಬಟ್ ಗುರುಗೂ ಶುಕ್ರನಿಗೂ ಆಗಿ ಬರದಿದ್ರೂ ಮೀನರಾಶಿಯಲ್ಲಿ ಏನಾದರೂ ಶುಕ್ರ ಗ್ರಹ ಕುಂತ್ರೆ, ಅಂದರೆ ಗುರು ಮನೇಲಿ ಏನಾದರೂ ಶುಕ್ರ ಗ್ರಹ ಕುಂತ್ರೆ ಅಲ್ಲಿ ಶುಕ್ರ ಗ್ರಹ ಉಚ್ಚ ಸ್ಥಾನವಾಗ್ತಾನ. ಹಂಗಾಗಿ ಹಳದಿ ಕಲರನ್ನು ಇವ್ರಿಗೂ ಚೆನ್ನಾಗಿ ಆಗಿ ಬರುತ್ತೆ. ಓನ್ಲಿ ಏನೋ ಆರೆಂಜ್ ಕಲರ್ ಬಿಟ್ಟು ಇನ್ನೆಲ್ಲ ಕಲರ್ಸ್ ಇವರು ಚೆನ್ನಾಗಿ ಧಾರಾಳವಾಗಿ ಧರಿಸ್ಬೋದು. ನಂತರ ಇವರು ಇವರು ಪ್ರತಿಯೊಬ್ಬರು ಏನು ಮಾಡ್ಬೇಕಂತಂದರೆ ಜಾತಕ ಕುಂಡಲಿ ಹಾಕಿಸ್ಬೇಕು. ಜಾತಕ ಕುಂಡಲಿ ಹಾಕ್ಸಿದಾಗ ಜಾತಕ ಕುಂಡಲಿಯಲ್ಲಿ ನಮಗೆ ಯಾವ ಗ್ರಹ ಶುಭಾಂಶದಲ್ಲಿತ್ತೋ ಇಲ್ಲ ವ್ಯಯಸ್ಥಾನದಲ್ಲಿದ್ದರೆ, ಅಂದರೆ ಅಷ್ಟಮದಲ್ಲಿ ಹನ್ನೆರಡು ಮನೆಯಲ್ಲಿ ಇದ್ದ ಗ್ರಹಗಳನ್ನು ನಾವೇನು ಮಾಡೋಕು, ದಾನ ಮಾಡ್ತಾ ಬರಬೇಕು. ಅಂದರೆ ಅಷ್ಟಮದಲ್ಲಿ ಹನ್ನೆರಡನೇ ಮನೆಯಲ್ಲಿದ್ದ ಗ್ರಹಗಳು ನಾವು ವೀಕ್ ಮಾಡ್ತಾ ಇದ್ದರೆ ಕಷ್ಟಗಳು ಬರೋದು ನಮ್ಗೆ ಕಮ್ಮಿ ಆಗುತ್ತೆ. ಅದಕ್ಕೆ ನಾವು ಅಷ್ಟಮದ ಗ್ರಹಗಳು ಮತ್ತು ಹನ್ನೆರಡನೇ ಮನೆಯಲ್ಲಿ ಕುಂತ ಗ್ರಹಗಳಿಗೆ ನಾವು ದಾನ ಮಾಡ್ತಾ ಬರಬೇಕು. ಒಳ್ಳೆಯ ಸ್ಥಾನದಲ್ಲಿದ್ದ ಗ್ರಹಗಳಿಗೆ ನಾವು ಜೆಮ್ಸ್ಟೋನ್ ರುದ್ರಾಕ್ಷಿಯನ್ನು ಹಾಕ್ಕೊಂಡಾಗ ನಮಗೆ ಸಾಕಷ್ಟು ಅನುಕೂಲವಾಗಿರುತ್ತೆ. ಹಂಗಾಗಿ ಪ್ರತಿಯೊಬ್ಬರೂ ಜಾತಕ ಕುಂಡಲಿ ಹಾಕಿಸ್ಬೇಕು. ಹಾಕ್ಸಿದಾಗ ನಮಗೆ ಗ್ರಹಗಳು ಎಲ್ಲೆಲ್ಲಿ ಕುಂತಿದಾವ, ಯಾವ ಗ್ರಹಗಳು ವೀಕ್ ಅದಾವ, ಆ ಗ್ರಹಗಳಿಗೆ ನಾವು ದಾನವಾಗಿ ಕೊಡ್ತಾ ಬಂದರೆ ನಮಗೆ ಸಾಕಷ್ಟು ಅನುಕೂಲ ಇರುತ್ತೆ. ಮತ್ತು ರುದ್ರಾಕ್ಷಿ ಜೆಮ್ಸ್ಟೋನ್ ಹಾಕ್ಕೊಂಡಾಗ ಅದರಿಂದ ನಮಗೆ ಮತ್ತಷ್ಟು ಸಾಕಷ್ಟು ಅಭಿವೃದ್ಧಿ ಆಗುತ್ತೆ. ನಾವು ಈ ಈ ನಂಬರಲ್ಲಿ ಹುಟ್ಟಿದವರು ಅಂದರೆ ಈ ನಂಬರಲ್ಲಿ ಹುಟ್ಟಿದವರ lucky dates, lucky colours, lucky ತಾರೀಖ್ಸು ಮತ್ತು ಜೆಮ್ಸ್ಟೋನು ರುದ್ರಾಕ್ಷಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅವು ಹಾಗೂ ಇವರ ಗುಣಲಕ್ಷಣಗಳನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಶುಕ್ರಗ್ರಹನಿಗೆ ಯಾವ ಅಂತೇಳಿ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಈ ನಂಬರಲ್ಲಿ ಹುಟ್ಟಿದವ್ರು ಏನು ಮಾಡಬೇಕು, ಶುಕ್ರವಾರ ಶುಕ್ರವಾರ ಅಮ್ಮನವ್ರ ಪೂಜೆ ಮಾಡ್ತಾ ಬರಬೇಕು, ಲಕ್ಷ್ಮೀ ಪೂಜೆ ಮಾಡ್ತಾ ಬರಬೇಕು.
ಯಾವ ದಿನ ಬಿಟ್ಟರು ಶುಕ್ರವಾರ ಬಿಡಬಾರ್ದು. ಅಮ್ಮನ ಫೋಟೋಗೆ ಕಳಸ ಇಟ್ಟು ಲಕ್ಷ್ಮೀ ಪೂಜೆಯನ್ನು ಓಂ ಶ್ರೀಂ ನಮಃ ಯಥೇಚ್ಛವಾಗಿ ಮಂತ್ರ ಪಠನೆ ಮಾಡಿ ಮಾಡ್ತಾ ಬಂದಾಗ ಇವರಿಗೆ ಆರ್ಥಿಕವಾಗಿ ಸಾಕಷ್ಟು ಅಭಿವೃದ್ಧಿ ಆಗುತ್ತೆ. ಈ ಶುಕ್ರ ನಂಬರ್ಗಳಲ್ಲಿ ಎಲ್ಲ ಥರ ಯಾವ lucky dates, lucky colours, lucky days ಅಂತ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಕೇತು ಗ್ರಹದ ಸಂಖ್ಯೆಗಳು ಯಾವುವು, ಅದರ ಅಧಿದೇವರುಗಳು ಯಾವುವು, ಅದರ ಲಕ್ಕಿ ಕಲರ್ಸ್, ಲಕ್ಕಿ ಡೇಟ್ಸ್ ತಿಳಿಸ್ಕೊಡ್ತೀನಿ. ಅದಕ್ಕೆ ಅದಕ್ಕೆ ಹೆಚ್ಚಿನ ಮಾಹಿತಿಗಾಗಿ ನೀವು ಏನು ಮಾಡ್ಬೇಕಂತಂದರೆ Shanthamma ಸಿಕ್ಸ್ಟಿ ಸಿಕ್ಸ್ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ಸ್ ಮಾಡಿರಿ. ಸರ್ವೇ ಜನ ಸುಖಿನೋ ಭವಂತು.